ಅಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ನಿಮ್ಮ ಹೆಸರು?
ರೇಣುಕಾ ಪಾಟೀಲ್ ಅಂತ.
ಅಮ್ಮ, ಹೇಗಿದೆ ನಿಮ್ ಪಾದಯಾತ್ರೆ ಅನುಭವ?
ಹೋದ ವರ್ಷ, ನಾನು ಎರಡನೇ ವರ್ಷ ಈಗ ಬರ್ತಾ ಇರೋದು. ಹೋದ ವರ್ಷಕ್ಕೂ ಈ ವರ್ಷ ತುಂಬಾ ವ್ಯತ್ಯಾಸ ಇದೆ. ಹೋದ ವರ್ಷ ನಾನು ಸ್ವಲ್ಪ ಗಂಗಾವತಿ ಬರತನ ಸ್ವಲ್ಪ ಕಷ್ಟ ಆಗಿತ್ತು. ಗಂಗಾವತಿಯಿಂದ ಕಾರಟಿಗೆ ಬರತನ ಅಂತೂ ಕಣ್ಣಿಗೆ ಕಂಡಷ್ಟು ಕಾರಟಿ ಕಾಣ್ತಾನೆ ಇಲ್ಲ, ಬರೀ ಊರುಗಳೇ ಕಾಣ್ತಿದ್ದು. ಜೊತೆ ಕೃಷ್ಣಮೂರ್ತಿ ಸರ್ ಕೂಡ ಬಂದಿದ್ರು. ಅವ್ರು ನಾನು ತುಂಬಾ ಲೇಟ್ ಆಗಿ ಬಂದೆ. ಈ ಸಲ ಹೇಳ್ಬೇಕಂದ್ರೆ ನಾನು ಬರೋದ ಬರಸಿದ್ದಿಲ್ಲ, ಎಲ್ಲ ರಾಯರ ಮೇಲೆ ಬಿಟ್ಟಿದ್ದೆ. ಆಗ ತರ ಮನೆಯಾಗಿತ್ತು. ರಾಯರ 2 ದಿನ ಇದ್ದಾಗ ಅನುಕೂಲ ಮಾಡಿಕೊಟ್ರು. ಅದೇ ಒಂದು ಇದರಿಂದ ಬಂದೆ. ನಾವು ಹೋದ್ ಸಲ ಏನ್ ಅನ್ಕೊಂಡ್ ಬಂದಿದ್ದೆ, ಅದನ್ನ ನಾನು ರಾಯರ್ ನೆರವೇರಿಸ್ಕೊಟ್ಬಿಟ್ಟಾರೆ. ತುಂಬಾ ಸಂತೋಷ ಆಯ್ತು. ನಾನು ಇನ್ನೊಂದು ಅನ್ಕೊಂಡಿದ್ದೆ ರಾಯರ್ಗೆ. ಹೋದ್ ಸಲ ಗೊಬ್ಬೆಗಳೆಲ್ಲ ಬಂದು ಕಾಲಿಗೆ ನಡೆಯಕ್ ತುಂಬಾ ತ್ರಾಸಾಗಿತ್ತು. ಆಗ್ಲೇ ನಂಗೆ ಇವಾಗ 62 ರನ್ನಿಂಗ್, ಹೆಂಗ್ ಮಾಡೋದು ಅಂತ ಮನೆ ಕೂಡ ಬೇಡ ಬೇಡ ಅಂತ ಇದ್ರು. ಮಗನೂ ಬೇಡ ಅಂದ, ಮನೆಯವ್ರು ಕೂಡ ಯಾಕೆ ಅಷ್ಟು ಏಜ್ ಆಗಿ ಹೋಗ್ತೀಯ ಹಂಗೆ ಹಿಂಗಂದ್ರೆ, ಇಲ್ಲ ನೋಡೋಣ ರಾಯರು, ನಡೆಯಕ್ಕಾದ್ರೆ ನಡಿತೀನಿ, ಇಲ್ಲಾಂದ್ರೆ ವಾಹನಗಳು ಇರ್ತಾವ, ಅದ್ರಲ್ಲಿ ಕೂಡ್ತೀನಿ, ಏನೂ ತ್ರಾಸಿಲ್ಲ ಅಂತ ಹೇಳಿ ಅವ್ರಿಗೆ ಬಂದೆ. ಇನ್ನೊಂದು ಪ್ರಾರ್ಥನೆ ಮಾಡ್ಕೊಂಡೆ, ನನ್ನ ಕಾಲಾಗ ಒಂದು ಗೊಬ್ಬೆ ಬರಬಾರ್ದು ಈ ಸರಿ. ಹೋದ್ ಸಲ ಗೊಬ್ಬೆ ಬಂದು ತುಂಬಾ ತ್ರಾಸಾಗಿದೆ, ಒಂದು ಕೂಡ ಗೊಬ್ಬೆ ಬರ್ಲಾರ್ದಂಗೆ ನೋಡ್ರಿ ರಾಯರಂದೆ. ನಿಜವಾಗ್ಲೂ ನಾನು ಅದೇನು ಪೂರ್ವ ಜನ್ಮದ ಪುಣ್ಯನೋ ಏನೋ, ನಿಮ್ಮಂಥವ್ರೆಲ್ಲರೂ ಜೊತೆಗೆ ಸಹಕಾರದಿಂದ ಸಿಕ್ಕಿರಿ, ಒಂದು ಗೊಬ್ಬೆ ಕೂಡ ಬಂದಿಲ್ಲ. ಕಾಲ್ ನೋವಿಲ್ಲ, ಕೈ ನೋವಿಲ್ಲ, ಏನೇನೇ ಇಲ್ಲ, ಅಷ್ಟು ಆರಾಮಿದ್ದೀನಿ. ಹೋದ್ ಸಲ ಜೀವನ ಪೂರ್ತಿ ಇಷ್ಟ ನಡ್ಸ್ಕೊಡಪ್ಪ ಅಂತ ನಾನು ರಾಯರಿಗೆ ಬೇಡ್ಕೊಂತೀನಿ.
ಹರೇ ಶ್ರೀನಿವಾಸ. ಇವರು ನಿಂಗಮ್ಮ ಅಂತ ಹೇಳಿ ಮೂಲತಃ ಹೊಸಳ್ಳಿಯಿಂದ, ಹುಲ್ಗಿಯಿಂದ ಪಾದಯಾತ್ರೆ ಬಂದಿದ್ದಾರೆ. ಸೊ ಇವರ ಅನುಭವ ನೋಡೋಣ, ಹೆಂಗಿದೆ ಹೆಂಗಿದೆ ಅಂತ ಕೇಳೋಣ. ಅಮ್ಮ ನಮಸ್ತೆ.
ನಮಸ್ಕಾರ.
ಎಷ್ಟನೇ ವರ್ಷ ಪಾದಯಾತ್ರೆ?
ನಮ್ದು ಆರನೇ ವರ್ಷ ರೀ.
ಆರನೇ ವರ್ಷ ಪಾದಯಾತ್ರೆ. ಸೊ ಅನುಭವ ಹೇಗಿದೆ ನಿಮ್ದು?
ನಮ್ಗೆ ಅನುಭವ ಫಸ್ಟ್ ಏನನ್ನೋದು ಗೊತ್ತಿದ್ದಿಲ್ರಿ. ಪಾದಯಾತ್ರೆ ಏನನ್ನೋದು ಗೊತ್ತಿದ್ದಿಲ್ಲ. ಇಲ್ಲೆಲ್ಲ ನೋಡಿದ ಮೇಲೆ ಪಾದಯಾತ್ರೆ ಈ ತರ ಐತೆ ಅನ್ನೋದು ನನಗೆ ಆಮೇಲೆ ಆಗಿದ್ದ ಅನುಭವ. ಇಲ್ಲೆಲ್ಲ ಬಂಧು ಬಳಗ ಎಲ್ಲ ಇಲ್ಲೇ ಐತಿ. ಇದು ಒಂದು ತರ ದೇವಸ್ಥಾನ. ಇಲ್ಲಿ ಎಂದೂ ಕಂಡೇ ಇಲ್ಲ ನಾನು ಈ ತರ. ಇದನ್ನೆಲ್ಲ ನಾವು ಒಕ್ಕಲ್ತನದಾಗ ಬಂದ್ಬಿಟ್ಟಾರವು, ಈ ತರ ನೋಡಿದ್ದೇ ಇಲ್ಲ. ಇಲ್ಲಿದ್ದ ಹೋದ್ಮೇಲೆ ನಾನು ಬಾಳ ತಿದ್ಕೊಂಡೀನಿ. ಇಲ್ಲಿದ್ದ ಹೋದ್ಮೇಲೆ ಬಾಳ ತಿದ್ಕೊಂಡೀನಿ. ನನಗ್ ದೇವ್ರು ಎಲ್ಲಾ ಅನುಗ್ರಹ ಮಾಡ್ಯಾನ. ನಾವ್ ಹೊಲ್ದಾಗ ದುಡಿತಿದ್ದೆ, ಈಗ ನನಗ್ ದೇವ್ರು ಅಂಗಡಿ ಕೊಟ್ಟಾನ, ಮಕ್ಳು ವಿದ್ಯಾವಂತರು ಮಾಡ್ಯಾನ ಏನ್ರಿ. ಮತ್ ನಾನು ತಿರುಗಿ ಹೊಸ ಮನಿ, ಮತ್ ಒಂದಲ್ಲ ಎರಡು ಮನಿ ಕಟ್ಸಕ್ ಶಕ್ತಿ ಕೊಟ್ಟಾನ ಈಗ ದೇವ್ರು ನನಗ. ಅದ ಬಾಳ ಸಂತೋಷ ಆಗೈತಿ. ಇಷ್ಟ ನಾ ಹೇಳಕ್ ಬರ್ತ. ನಾವು ಹೊಲ್ದಾಗ ಮನೆ ದುಡ್ದಾರ, ನಮ್ಗೆ ಏನಾಗಿಲ್ರಿ. ಪಾದಯಾತ್ರಿ ನನಗೇನು ತ್ರಾಸನ ಆಗಿಲ್ಲ, ಯಾವತ್ತಿಗೆ ಆಗಿಲ್ಲ. ಆರನೇ ವರ್ಷ.
ಅಮ್ಮ, ನಿಮಗೆ ನೋಡ್ರಿ ಎಲ್ಲ ಅನುಗ್ರಹ ಮಾಡಿದ್ದಾರೆ ಅಂತ ಹೇಳಿದ್ರಿ. ಸೊ ಮುಂದೆ ಬರೋ ಹೊಸ ಪಾದಯಾತ್ರೆ ನಿಮ್ಮ ಹೊಸಳ್ಳಿ ಕಡೆ ಇನ್ನೂ ಬಹಳಷ್ಟು ಜನ ಬರ್ಲಿ ಅಂತ ನಾವು ಕೇಳ್ಕೊಂತೀವಿ. ಸೊ ಅವರಿಗೂ ಬರೋದಕ್ಕೆ ನೀವು ಕೂಡ ಪ್ರೋತ್ಸಾಹ ನೀಡ್ಬೇಕು ಅಂತ ನಮ್ಮ ಪಾದಯಾತ್ರೆ ಕಡೆಯಿಂದ ನಾವು ವಿನಂತಿ ಮಾಡ್ಕೊಂತೀವಿ.
ಆಯ್ತು.
ಲಕ್ಷ್ಮೀ.
ಇನ್ನೊಬ್ಬ ಹಿರಿಯ ಪಾದಯಾತ್ರಿಕರಿದ್ದಾರೆ. ಸೊ ಅವರ ಅನುಭವ ಎಷ್ಟು ವರ್ಷ ಏನು ಅಂತ ಕೇಳೋಣ. ನಮಸ್ಕಾರ ಅಂಕಲ್.
ನಮಸ್ಕಾರ.
ನಮ್ಮ ವಯಸ್ಸು?
ನಮ್ಮ ವಯಸ್ಸು ಈಗ 64.
64. ಹೆಸರು ಕೇಳೋಕ್ಕಿಂತ ಮುಂಚೆ ವಯಸ್ಸು ಕೇಳಿದೆ, ಯಾಕಂತಂದ್ರೆ ಹಿರಿಯರಂದ್ರೇನೆ ಅದೊಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮಹಾನ್ ಗೌರವ ಕೊಡುತ್ತೆ. ಸೊ ಅಂತವರು ಕೂಡ ಪಾದಯಾತ್ರೆ, ನಮ್ಮಂತ ಚಿಕ್ಕ ವಯಸ್ಸಿನವರು ಕೂಡ ಅವರು ಪಾದಯಾತ್ರೆ ಬರ್ತಾರೆ, ಅದು ದೊಡ್ಡದು. ಸೊ ಅವರ ಅನುಭವ ಎಷ್ಟು ವರ್ಷ ಏನು ಕೇಳೋಣ. ಎಷ್ಟನೇ ವರ್ಷ ಪಾದಯಾತ್ರೆ ಅಜ್ಜರ ನಿಮ್ದು?
ನಾವು 2014ರಲ್ಲಿ ಪಾದ ಬೆಳೆಸಿದ್ದೇವೆ. ಅಲ್ಲಿಂದ ಇಲ್ಲಿವರೆಗೆ.
ಸೊ ಹಾಗಾದ್ರೆ 12 ವರ್ಷ. 12 ವರ್ಷ. ಸೊ ಅನುಭವ?
ಅನುಭವ ನಮಗೆ ಅಲ್ಲಿಂದ ಇಲ್ಲಿವರೆಗೆ ಎಲ್ಲದರಲ್ಲಿ ನಮಗೆ ಒಳ್ಳೇದಾಗಿದೆ. ಆ ಗುರು ರಾಘವೇಂದ್ರ ಸ್ವಾಮಿ, ಗುರುಭ್ಯೋ ನಮಃ. ಗುರು ರಾಘವೇಂದ್ರ ಸ್ವಾಮಿಲಿಂದ ನಮಗೆಲ್ಲದೂ ಕೂಡ ನಮ್ಮ ಮನೆಯೊಳಗಾಗಲಿ ನಮಗಾಗಲಿ ಎಲ್ಲದೂ ಕೂಡ ಚಲೋದಾಗಿದೆ.
12 ವರ್ಷ ಅಂತ ಹೇಳಿದ್ರಿ. 12 ವರ್ಷದಿಂದ ಹೇಗಿತ್ತು ಒಂದು ಅನುಭವ ನಿಮ್ದು? ಅಂದ್ರೆ ಅವಾಗೆಲ್ಲ ಯಾರು ದೊಡ್ಡವರಿದ್ರು, ಹೆಂಗ್ ನಿಮಗೆ ಪ್ರೋತ್ಸಾಹ ನೀಡ್ತಿದ್ರು? ನೀವೇ ಹಿರಿಯರ ಇನ್ ಅವಾಗ ಇನ್ನು ನಿಮ್ಕಿಂತನೂ ಹಿರಿಯರು ಕೂಡ ಬರ್ತಾ ಇದ್ರ ನಿಮ್ ಜೊತೆ ಪಾದಯಾತ್ರೆಗೆ?
ಬರ್ತಾ ಇದ್ರು. ನಮ್ಮಿಂದ ನಮ್ಗಿಂತ ಮುಂಚೆನೆ ಬರ್ತಾ ಇದ್ರು. ಅವ್ರಲಿಂದ ನಾವು ಬಂದಿದ್ದೀವಿ. ಅವರು ನಮ್ಮ ಆಪ್ತ ಸ್ನೇಹಿತರು ಬಸವರಾಜ ರೆಡ್ಡಿ ಅಂತೇಳಿ, ಅವ್ರಲಿಂದ ನಾವು ಕೂಡ ಬಂದಿದ್ದೀವಿ. ಅದಕ್ಕೆ ಮುಂಚೆ ಏನಂದ್ರೆ ಪ್ರಾಣೇಶ್ವರ್ ಅಂತೇಳಿ ನಮ್ಗೆ ಆಚಾರ್ಯ ಇದ್ರು ಅವರು. ಅವ್ರು ನಮಗೆ ಈ ಪಾದಯಾತ್ರೆದಲ್ಲಿ ಹಿಂಗ ಬಂದ್ರೆ ಬಹಳ ಒಳ್ಳೇದಾಗ್ತದ, ಬರ್ರಿ ನೀವು ಕೂಡ ಅಂತೇಳಿ ಅವರು ಹೇಳಿದಕ್ಕಾಗಿ ಸಲುವಾಗಿ ನಾವು ಒಂದು ವರ್ಷ ಲೇಟ್ ಮಾಡಿ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೆ ನಾವು ಪಾದಯಾತ್ರೆ ಬೆಳೆಸಿದ್ದೀವಿ. ನಮ್ಮ ಮನೆಯೊಳಗ ಕೂಡ ನಮ್ಮ ಶ್ರೀಮತಿ ಅವರು ಕೂಡ ನಮ್ಮ ಜೊತೆಗೆ ಪಾದಯಾತ್ರೆ ಬೆಳೆಸಿದ್ದಾರೆ. ಅವರು 5 ವರ್ಷ ಮಾಡಿದ್ದಾರೆ. ಅವರು ಈಗ ಕಾಲಹರಣ ಆಗಿದ್ದಾರೆ. ಈಗ ಅಲ್ಲಿಂದ ಕೂಡ ನಾವು ಏನು ಬಿಟ್ಟಿಲ್ಲ, ಅಲ್ಲಿಂದ ಬರ್ತಾನೆ ಇದ್ದೀವಿ. ಅಲ್ಲಿ ಚೆನ್ನಾಗಿ ಆಗಿದೆ, ನಮ್ಗೆ ಏನು ತೊಂದರೆ ಇಲ್ಲ.
ಅದೇ ಬಂದಿದ್ ಬರ್ಲಿ, ಗೋವಿಂದನ ದಯ ಒಂದಿರ್ಲಿ ಅನ್ನೋ ಹಾಗೆ ದಂಪತಿ ಇರ್ಲಿ ಯಾರೇ ಇರ್ಲಿ, ಜೊತೆಗೆ ನಾವು ದೇವರ ಜೊತೆ ಬರ್ಲೇಬೇಕು ಅನ್ನೋಂತ ಒಂದ್ ಭರವಸೆ ಮೇಲೆ ಅವರು ಪಾದಯಾತ್ರೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಗುರು ರಾಘವೇಂದ್ರ ಸ್ವಾಮಿ
ಇದೇ ರೀತಿ ನಿಮಗೆ ದೇವರು ಆರೋಗ್ಯ ಕೊಡ್ಲಿ ಹಾಗೂ ಶಕ್ತಿ ಕೊಡ್ಲಿ ಮುಂದೆ ನಡೆಯಷ್ಟು. ಇನ್ನು ಬರಂತಹ ಕೆಲ ಹೊಸ ಪಾದಯಾತ್ರಿಕರಿಗೂ ಕೂಡ ನಿಮ್ಮ ನೋಡಿ ಅವರು ಕಲೀಲಿ, ಮುಂದೆ ನಾವು ಬರ್ಬೋದಲ್ಲ ಅಂತವ್ರು ಹೋಗ್ತಿದ್ದಾರೆ ಅಂತ. ಸೊ ಧನ್ಯವಾದಗಳು.
ಧನ್ಯವಾದ.
ಹರೇ ಶ್ರೀನಿವಾಸ.